ನಮ್ಮದು ಇದೇ ರಥ, ಅವ್ರ ರಥ ನೋಡಿ.
ಹ್ಮ್. ಹ.
ಏ ದೇವ್ರೇ, ನಾ ರಥದ ಹಿಂದೆ ಓಡೋಡ್ ಬಂದದ್ದಲ್ಲ, ಅವ್ರದ್ದಾಗಲ್ಲ ಪಾಪ, ಕುತ್ಕೊಂಡಲ್ಲೇ ಓಡಿಸಿದ್ದವ್ರು.
ಏನು? ಹ. ಹ.
ಅಂದ್ರೆ ರಥದೊಳಗೆ ಕುತ್ಕೊಂಡು ಓಡಿಸಿದ್ದು, ನಾವು ಹಿಂದ್ಗಡೆಯಿಂದ ಓಡ್ ಬಂದದ್ದು.
ಹ್ಮ್. ಹ.
ಆದ್ರೆ ಅವ್ರ ರಥವೇ ಒಳ್ಳೇದುಂಟು, ರಥದೊಳಗೆ ಹಾಡು ಪದ್ಯ ಎಲ್ಲ ಉಂಟು ಮಾರ್ರೆ.
ಅದ್ಯಾಕೆ? ಹಾ.
ನಮಗೆ ಅಂತ ಇಲ್ಲ, ನಾವೇ ಹೇಳ್ಕೊಂಡು ಓಡಿದ್ದೆ.
ಹ್ಮ್.
ನಂಗೆ ಸಮಸ್ಯೆ ಅದಲ್ಲ, ಈಗ ಮನೆಗೆ ಹೋಗ್ಬೇಕಲ್ಲ, ಅಕ್ಕ ಜೋರ್ ಮಾಡ್ತಾಳೆ ಯಾಕೆ ತಡ ಆಯ್ತು ಅಂತ.
ಹ. ಹ.
ಎಂತ ಹೇಳುದು ನಾನು?
ಏನ್ ಹೇಳ್ತೆ?
ಹೇಳುದ್ ಮತ್ತೆ ಎಂತ, ಈ ಪುಣ್ಯಾತ್ಮ ಹೆಣ್ಮಕ್ಳನ್ನ ಕರ್ಕೊಂಡು ಬಂದ ಶುಭಕರ, ಕರ್ಕೊಂಡು ಬಂದು ಅವ್ರ ಮನೆಯವರೆಗೂ ಬಿಡ್ಲಿಕ್ಕೆ ಪುರುಸೊತ್ತುಂಟು, ನನ್ನನ್ನು ಕರ್ಕೊಂಡು ಬರ್ಲಿಕ್ಕಾಗ್ಲಿ ಇವನಿಗಲ್ಲ.
ಹ. ಹೌದು. ಹ. ಅಲ್ವಾ?
ಇದನ್ನೇ ಹೇಳ್ತೇನೆ ನಾನು.
ಏನ್ ಹೇಳಿದ್ರಿ?
ಗಯ್ಯಾಳಿ ಅಲ್ವಾ?
ನಾನಾ? ಉತ್ತರ ಮತ್ತೆ ಕೊಡ್ತೇನೆ.
ಗೌಳಿಗಾರ ಮುನಿಯಮ್ಮ ಊರಗರ ಬಾಯ್ಬಾಡುಕಿ
ಉತ್ತರ ಮತ್ತೆ ಕೊಡ್ತೇನೆ.
ಊರಗರ ಬಾಯ್ಬಾಡುಕಿ ಸಿಡುಕಿ ಬಾಯ್ ಪಡುಕಿ ಸಿಡುಕಿ.
ಆ.
ಆ.